ಜನವರಿ ಏಪ್ರಿಲ್ವರೆಗೆ, ಜನವರಿಯಿಂದ ಏಪ್ರಿಲ್ವರೆಗೆ 400 ಕೊಲೆ, ಕರ್ನಾಟಕದಲ್ಲಿ 400 ಕೊಲೆ, 123 ರೇಪ್ಗಳು, 218 ಅಟೆಂಪ್ಟ್
Murder
ಏನಿದು
murder murder
ಕೊಲೆ ಯತ್ನ,
ಕೊಲೆ.
ಇಲ್ಲಿ
ಅದೇ ಸರ್, ಅಟೆಂಪ್ಟ್ ಮರ್ಡರ್ಗಳು.
ಮರ್ಡರ್ ಐತೆ ಹೆಸರು, ರೇಪ್ ಮರ್ಡರ್ ರೇಪಿಸ್ಟ್ ಇಲ್ರಿ, ಅಟೆಂಪ್ಟ್ ರೇಪಿಸ್ಟ್, ರೇಪಿಸ್ಟ್, ರೇಪ್ ಇದು ಇವೆಲ್ಲ ಆಯಿತಾ.
ಅದೇ ಅಲ್ಲ, ರೇಪ್ ಅಂತ ಹಾಕಿ ಮರ್ಡರ್ ಅಂತ ಅಟೆಂಪ್ಟ್ ರೇಪ್ ಅಂತಾನೆ. ಹೌದು.
ಫೋಕ್ಸ್ ಕೇಸ್ 73, ಫೋಕ್ಸೋ 73, ಸಣ್ಣ ಮಕ್ಕಳ ಮೇಲೆ ನಡೀತಕ್ಕಂಥ 73.
ಪೋಕ್ಸೋ. ಅಂದ್ರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ ಅಂತ ಸರ್?
ಈಗ ಇವತ್ತೇ ಹದಗೆಡ್ತು ಅಂತಲಲ್ಲ, ಪರಮೇಶ್ವರ ಗೌರವ ಮಂತ್ರಿ ಆದ್ಮೇಲೆ ಹದಗೆಡ್ತು ಅಂತಲಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ
ಹಾ ಹಾ ಹಿಂದ್ಲಿಂದ
ಯಡಿಯೂರಪ್ಪನ ಕಾಲದಿಂದ ಹದಗೆಟ್ಟೋಗಿದೆ.
ಹದಗೆಟ್ಟೋಗಿದೆ.
ಕೆಟ್ಟ
ಸರಿಪಡಿಸೋ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿಲ್ವಾ ಅಂತ?
ಮಾಡಬೇಕು, ಈಗ ಅದನ್ನೇ ಮಾಡಬೇಕು. ಈಗ ಅದನ್ನೇ ನಾನೀಗ ಅದನ್ನೇ ಹೇಳಿದ್ ನಿಮ್ಮೆದುರಿಗೆ. ಶಾಸನಸಭೆ ಕರೀರಿ, ಜಾತಿ ಧರ್ಮ ಯಾವುದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ರಾಜ್ಯ, ಗಡಿನಾಡು, ಕರಾವಳಿ ಜಿಲ್ಲೆ ಇದು ಮತ್ತು ರಾಜ್ಯದಲ್ಲಿ ಬಹಳ ಗಂಭೀರ ವಾತಾವರಣ ಇದು ಹೋಗಬೇಕು. ಜನ ಭಯಭೀತಿಯಿಂದ ಓಡಾಡಬೇಕು. ಇದನ್ನು ಸರಿಪಡಿಸ್ತಕ್ಕಂಥ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಲೋಕಸಭಾ ಸದಸ್ಯರ ಕರ್ತವ್ಯ. ಇದ್ರ ಜೊತೆಗೆ ಮಠಾಧಿಪತಿಗಳು ಅವರು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಧಾರ್ಮಿಕ ಮುಖಂಡರುಗಳು ಚಿಂತನೆ ಮಾಡಬೇಕು.